ಸಂಚಿಕೆ ಶುರುವಿನಲ್ಲಿ ನನ್ನ ಕ್ಷಮಿಸ್ಬಿಡಿ ಮೇಡಮ್ನವರೇ ಅಂತ ಕೇಳ್ತಾನೆ. ಅದಕ್ಕೆ ಗೌರಿ ಇದ್ಕೊಂಡು ಪರವಾಗಿಲ್ಲ, ನೀವು ಬಂದು ಸಾಕ್ಷಿ ಹೇಳಿದ್ದಕ್ಕೆ ತುಂಬ thanks ಅಂತ ಹೇಳ್ತಾಳೆ. ನಿಮ್ಮನ್ನು ಇಲ್ಲಿ ಕರ್ಕೊಂಬಂದ ಪುಣ್ಯಾತ್ಕಿತ್ತ ಯಾರು ಅಂತ ಕೇಳ್ತಾಳೆ ಗೌರಿ. ಅದನ್ನು ಕೇಳಬೇಡ ಮೇಡಮ್, ಅವ್ರನ್ನ ಹೇಳಬೇಡ ಅಂತ ಹೇಳಿದ್ದಾರೆ, ನಾವು ಹೇಳೋಕ್ಕಾಗಲ್ಲ ಅಂತ ಹೇಳ್ತಾನೆ ಸಾಕ್ಷಿದಾರ. ಪರವಾಗಿಲ್ಲ ಹೇಳಿ ಅಂತ ಹೇಳ್ತಾಳೆ ಗೌರಿ. ಇಲ್ಲ ಮೇಡಮ್, ಅವರು ಹೇಳಿದ್ದಾರೆ ಯಾರಿಗೂ ಹೇಳಬೇಡ್ರಿ ಅಂತ, ಹಂಗಾಗಿ ಹೇಳೋಕ್ಕಾಗಲ್ಲ ಮೇಡಮ್, ಸಾರಿ ಅಂತ ಹೇಳ್ತಾನೆ ಆ ಸಾಕ್ಷಿದಾರ. ಆಗ ಶಿವರುದ್ರಪ್ಪ ಸರಿ ಆಯ್ತು ನಡೀಲ ಹೋಗೋಣ ಅಂತ ಹೊರಡ್ತಾರೆ. ಶಂಕರ ಶಿವರುದ್ರಪ್ಪ ಶಿವರುದ್ರನ ನೋಡ್ಕೊಂಡು ನಿಂತಿರ್ತಾನೆ. ಈ ಕಡೆ ಗೌರಿ ಹತ್ರ ಇದ್ಕೊಂಡೇ ಬೆನ್ನಿಗೆ ಚೂರಿ ಹಾಕ್ತಾರೆ, ಆದರೆ ಇನ್ನು ಕೆಲವರು ದೂರ ಇದ್ಕೊಂಡೇ ಬದುಕಿಗೆ ದಾರಿದೀಪ ಹಾಕ್ತಾರೆ. ದೇವ್ರಂಥ ಮನುಷ್ಯ ನನ್ನ ಮರ್ಯಾದೆ ನನ್ನ ಕೆಲಸ ಎರಡೂ ಉಳಿಸ್ಬಿಟ್ಟ. ಆ ಪುಣ್ಯಾತ್ಮ ಯಾರೇ ಆಗಿದ್ರೂ ಅವ್ರಿಗೆ ಒಳ್ಳೇದಾಗಲಿ. ಮನಸ್ಸು ಹೇಳ್ತೈತೆ ಅವರೆಲ್ಲೋ ಇಲ್ಲೇ ಎಲ್ಲೋ ಇದ್ದಾರೆ ಅಂತ, ಅವ್ರನ್ನ ಹುಡುಕಿ ಅವ್ರಿಗೊಂದು thanks ಹೇಳಬೇಕು ಅಂತ ಅನ್ಕೊತಾ ಇರ್ತಾಳೆ ಗೌರಿ. ಈ ಕಡೆ ವಿಜಿ ಶಂಕರನ್ಗೆ ಫೋನ್ ಮಾಡಿ ತುಂಬ ತುಂಬ thanks Shankara ಅವರೇ, ನೀವು ಎಷ್ಟೊಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದೀರಾ ಅಂತ ಹೇಳ್ತಾಳೆ. ಈ ಕಡೆ ಶಂಕರ ಫೋನ್ ಎತ್ತಿ, ಏನು ಮೇಡಮ್ನವರೇ ನೀವು ಇಷ್ಟೊಂದು ಫಾಸ್ಟ್ ಇದ್ದೀರಾ, ಈಗ ತಾನೇ ಕೆಲಸ ಮುಗೀತು, ಅಷ್ಟು ಬಿರಿನ ನಿಮಗೆ ಗೊತ್ತಾಗೋಯ್ತಾ? ಹೌದು ಮತ್ತೆ ನಾನು ಕೆಲಸ ಕೊಟ್ಟಿರೋದು ಯಾರಿಗೆ ಹೇಳಿ ಮತ್ತೆ, ನೀವು ಕೈ ಇಕ್ಕಿದ ಕೆಲಸನ ಕಂಪ್ಲೀಟ್ ಮಾಡುತ್ತೀರಾ ಅಂತ ನಮ್ಗೆ ಗೊತ್ತು ಬಿಡಿ, ನೀವು ತುಂಬ ಒಳ್ಳೆಯವರು, ಕೆಲಸ ಮುಗಿಸೇ ಮುಗಿಸ್ತೀರಾ ಅಂತ ಅಂದ್ಕೊಂಡೆ, ಮುಗಿಸೇ ಬಿಟ್ಟಿದ್ದೀರಾ ಶಂಕರ ಅವರೇ. ಮೇಡಮ್ ಅವರೇ, ನೀವಿಕ್ಕಿರೋ ನಂಬಿಕೆ DC madam ಅವರು ಇಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಾ ಇರ್ತಲ್ಲ ಜೀವನ ಅಂತ ಹೇಳ್ತಾನೆ ಶಂಕರ. ಪರಿಸ್ಥಿತಿ ಬೇರೆ ಥರನೇ ಇರೋದು ಬಿಡಿ, ಏನು ಮಾಡೋದು, ಹೋದ್ರೂ ನಮ್ಮ ಕೈಗೆ ಬಂದು ತಗ್ಲಾಕ್ಕೊಂತೈತೆ. ನಮ್ಗೆ ಸೇರಬಾರ್ದಂತ ಇದ್ದರೆ ಕೈನಾಗಿರೋ ತುತ್ತು ಕೂಡ ನಮ್ಮ ಕೈಗೆ ಸಿಕ್ಕೋಲ್ಲ. ಆಮೇಲೆ ಹಂಗೆ ಮೇಡಮ್ನವರೇ, ಈ ನಾನು ಹೆಲ್ಪ್ ಮಾಡಿದ ವಿಷಯ ಗೌರಿಯವ್ರಿಗೆ ಗೊತ್ತಾಗೋದು ಬೇಡ ಅಂತ ಹೇಳ್ತಾನೆ ಶಂಕರ. ಮತ್ತೆ ಮತ್ತೆ ಆರ್ಡರ್ ಥರ ಹೇಳ್ತಾಯಿದ್ದೀನಿ ಅನ್ಕೊಂಬೇಡ್ರಿ, ನನ್ನ ರಿಕ್ವೆಸ್ಟ್ ಇದು, ಖಂಡಿತ ಹೇಳಲ್ಲ ಶಂಕರ ಅವರೇ. ಅಲ್ಲ, ನಾನು ತುಂಬ ಜನ ನೋಡಿದ್ದೀನಿ, ಒಂದು ಹೊತ್ತು ಊಟ ಹಾಕಿದ್ರೇ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿ ಪ್ರಚಾರ ಮಾಡ್ಕೊತಾರೆ. ಆದರೆ ನೀವು ನಿಮ್ಮ ಒಳ್ಳೆತನ, ನಿಸ್ವಾರ್ಥ ಸೇವೆ, ಹಾಗೆ ನಿಮ್ಮ ಒಳ್ಳೆಯ ಕೆಲಸ ಎಲ್ಲ ನೋಡಿದ್ರೆ ತುಂಬ ಹೆಮ್ಮೆ ಆಗುತ್ತೆ ಶಂಕರ ಅವರೇ. ನಿಮ್ಮ ಜೊತೇಲಿ ಯಾರು ಇರ್ತಾರೋ ಬಿಡ್ತಾರೋ, ಆ ದೇವ್ರು ಮಾತ್ರ ನಿಮ್ಮ ಜೊತೇಲಿ ಯಾವಾಗಲೂ ಇರ್ತಾರೆ. ನಿಜವಾಗ್ಲೂ ನಿಮ್ಗೇನು ಹೇಳಬೇಕೋ ನನಗೆ ಗೊತ್ತಾಗ್ತಾಯಿಲ್ಲ, ಆದರೆ ಕಾಣದೇ ಇರೋ ದೇವರು ಸಹಾಯ ಮಾಡೋ ಕೈ ಆದರೆ ಎಷ್ಟು ದೂರ ಇರುತ್ತೋ ಅಷ್ಟು ಒಳ್ಳೆಯದೇ ಮೇಡಮ್ ಅವರೇ. ವಿಜಿ, ನೀವೇನು ಹೇಳಬೇಡಿ ಶಂಕರ ಅವರೇ, thank you ಅಂತ ಹೇಳ್ತಾಳೆ ವಿಜಿ. ಮೇಡಮ್ ಅವರೇ, ನಿಮ್ಮದೇ ಟ್ಯಾಂಕ್ಸ್ಗೂ ನಮ್ಮದೊಂದು thanks ಇರಲಿ ಅಂತ ಹೇಳ್ತಾನೆ ಶಂಕರ. ಈ ಕಡೆ ಗೌರಿ, ಹಗಲು ರಾತ್ರಿ ಅಂದೇ ನೋಡದೆ ಎಷ್ಟೆಲ್ಲ ಶ್ರಮ ಪಟ್ಟಿದ್ದೀನಿ. ಈ ಕೆಲಸ ಸಿಕ್ಕಿದ ಮೇಲೆ ಅಷ್ಟೇ, ಒಂದೇ ಒಂದು ದಿನನೂ ನನ್ನ ಕರ್ತವ್ಯ ನಿಷ್ಠೆ ಬಿಟ್ಟಿಲ್ಲ. ಅದೆಂಥದೇ ಕಷ್ಟ ಬಂದ್ರೂ, ಎಂತೆಂಥ ದೊಡ್ಡ ದೊಡ್ಡ ರಾಜಕೀಯದವ್ರು ಬಂದು ಲಂಚ ಕೊಟ್ಟರು ಅವ್ರ ಹತ್ರ ಎಲ್ಲ ಒಂದು ರೂಪಾಯಿ ಮುಟ್ಟದಿರ ನನ್ನ ವ್ಯಕ್ತಿತ್ವನ ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ. ಇಷ್ಟು ವರ್ಷ ಕೆಲಸದಲ್ಲಿ ಅದೇನೇನು ಬಂದಿದೆಯೋ ಅದನ್ನೆಲ್ಲ ನಾನು ಗೆದ್ದಿದ್ದೀನಿ. ಆದರೆ ಇವತ್ತು ಎಂಥ ಕಷ್ಟನ ಅನುಭವಿಸ್ಬಿಟ್ಟೆ. ನನ್ನ ಜೀವನದಲ್ಲೂ ಇಂಥ ಒಂದು ಕಷ್ಟನ ನಾನು ಎದುರಿಸ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇಲ್ಲಿರೋ ಕೆಲಸದವ್ರು ಒಬ್ಬರಾದ್ರೂ ಮೇಡಮ್ ನೀವು ತುಂಬ ಒಳ್ಳೆಯವರು, ನಿಮ್ಮ ಜೊತೆ ನಾನಿದ್ದೀನಿ ಅಂತ ಒಬ್ಬರಾನ ಹೇಳಿದರೆ ಸಾಕಾಗಿತ್ತು. ಅದೆಷ್ಟೇ ಕಷ್ಟ ಆದರೂ ನನ್ನ ಜೊತೆ ಒಬ್ಬರಿದ್ದಾರೆ ಅಂತ ಧೈರ್ಯ ಮಾಡ್ಕೊಂಡೇನಿ. ಆದರೆ ಯಾರೊಬ್ಬರು ನನ್ನ ನಂಬಿಲ್ಲ. ನಂಬೋದಿರಲಿ, ನನ್ನ ಮೇಲೆ ಡೌಟ್ ಪಡೋದಕ್ಕೆ ಶುರು ಮಾಡಿಬಿಟ್ರು. ಇಷ್ಟೆಲ್ಲ ಆದ್ರೂ ನನ್ನ ಒಳ್ಳೆತನ ಎಲ್ಲಿ ಉಳ್ಕೊಳುತ್ತೆ? ಹಾಗಾಗೋದು ಸಹಜನೇ ಅಲ್ವಾ? ಇನ್ನೇನು ನನ್ನ ಕೆಲಸನ ಕಳ್ಕೊಂಬಿಟ್ಟೆ ಅಂದ್ಕೊಂಡಿದ್ದೆ. ಇನ್ನು ನನ್ನ ಜೀವನನ ಮತ್ತೆ ಜೀರೋಯಿಂದ ಸ್ಟಾರ್ಟ್ ಮಾಡಬೇಕೇನೋ ಅಂದ್ಕೊಂಡೆ. ಅದು ಅಲ್ಲದೆ ಈಗಾಗಿರೋ ಅವಮಾನ ನನ್ನ ಜೀವನ ಪೂರ್ತಿ ಹೇಗೆ ಸಹಿಸ್ಕೊಳ್ಳಿ ಅಂದ್ಕೊಂಡಿದ್ದೆ. ಸದ್ಯ ಹಂಗಾಗಿಲ್ಲ. ಓ ದೇವರೇ, ಯಾರನ್ನೋ ಸದ್ಯ ಕಳಿಸ್ಕೊಟ್ಟ ಆ ದೇವರು. ಸತ್ಯ ಏನಂತನೂ ಗೊತ್ತಾಯಿತು. ನನ್ನ ಮೇಲೆ ಬಂದಿರೋ ಆರೋಪನೂ ಸುಳ್ಳು ಅಂತ ಗೊತ್ತಾಯಿತು. ಭಾವನೆಗಳು ಶುದ್ಧವಾಗಿದ್ದರೆ, ನಾವು ಹೋಗೋ ದಾರಿಯಲ್ಲಿ ಒಳ್ಳೇದಿದ್ದರೆ ಖಂಡಿತವಾಗಿಯೂ ಜಯ ಸಿಕ್ಕೇ ಸಿಗುತ್ತೆ ಅಂತ ದೇವರಿದ್ದಾನೆ ಅಂತ ತೋರಿಸ್ಬಿಟ್ರು. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಿರ್ತಾಳೆ ಗೌರಿ. ಆಫೀಸಲ್ಲಿ ಕುತ್ಕೊಂಡು ತುಂಬಾ ನೊಂದ್ಕೊತಾ ಇರ್ತಾಳೆ ಗೌರಿ. ಈ ಕಡೆ ಶಿವರುದ್ರಪ್ಪ ಹಾಗೂ ರುದ್ರ ಇಬ್ಬರೂ ಗಂಗನಿಗೆ ಫೋನ್ ಮಾಡ್ತಾರೆ. ಆಗ ಭೈರಾದೇವಿ ಫೋನ್ ತಗೊಂಡು ಹಲೋ ಹಲೋ ಅಂತಾಳೆ. ಅಷ್ಟರಲ್ಲಿ ಗಂಗಾ ಆ ಸೈಡಿಂದ ಬಂದು ಫೋನ್ ತೆಗ್ದಿರೋದು ನೋಡಿ ಗಾಬರಿಯಿಂದ ನಿಂತ್ಕೊತಾಳೆ. ಆಗ ಈ ಕಡೆ ಶಿವರುದ್ರಪ್ಪ ರುದ್ರ ಹಲೋ ಹಲೋ ಅಂತಾನೆ ಇರ್ತಾರೆ. ಯಾಕತ್ತೆವ ನೀವು ಫೋನ್ ರಿಸೀವ್ ಮಾಡೋಕೆ ಹೋದ್ರಿ? ನೀವು ರೆಸ್ಟ್ ಮಾಡಬೇಕಾಗಿತ್ತಲ್ಲ, ಅಷ್ಟೊಂದು ಕರೆದೆ ನೀನು ಬಂದೇ ಇಲ್ಲಲ್ಲಮ್ಮ, ಅದಕ್ಕೆ ಫೋನ್ ತೆಗೆದೆ. ಯಾರೋ ಫೋನ್ ಮಾಡ್ತಾನೆ ಇದ್ರವ್ವ. ಹಾಂ, ಇವರಾ ನನ್ನ ಕ್ಲೈಂಟ್ ಅತ್ತೆವ್ವ ಅಂತ ಹೇಳ್ತಾಳೆ ಗಂಗಾ.
ಆಗ ರುದ್ರ, ಅಪ್ಪ ಯಾರೂ ಮಾತಾಡ್ತಾ ಇಲ್ಲ. ಗಂಗಾ ಇದ್ಕೊಂಡು, ಅತ್ತೆವ ನೀವು ರೆಸ್ಟ್ ಮಾಡೋಗಿ, ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ ಗಂಗಾ. ಆಗ ರುದ್ರ, ಹಲೋ ಲಾಯರ್ ಮೇಡಮ್ ಅವರೇ ಅಂತ ಅಂತಾನೆ. ಆಗ ಗಂಗಾ, ನೀವು ಯಾಕ್ರಿ ಫೋನ್ ಮಾಡೋಕ್ಕೆ ಹೋಗಿದ್ರಿ? ಇನ್ನೊಂದು ನಿಮಿಷ ಲೇಟಾಗಿ ಬಂದಿದ್ರು ನಮ್ಮ ಅತ್ತೆ ಕೈಗೆ ಸಿಕ್ಕಾಕೊಬೇಕಾಗಿತ್ತು ನಾನು. ಇದೇ ಕೊನೆ, ನನಗೆ ಫೋನ್ ಮಾಡೋಕ್ಕೆ ಹೋಗಬೇಡ್ರಿ ನೀವು. ಆಗ್ಲೂ ನಂಗೆ ಕೂಡ ಮಾತಾಡಬೇಕು ಅನ್ನಿಸಿದ್ರೆ ನನಗೊಂದು ಮೆಸೇಜ್ ಹಾಕಿ, ನಾನೇ ನೋಡಿಬಿಟ್ಟು ನಿಮಗೆ ರಿಟರ್ನ್ ಕಾಲ್ ಮಾಡ್ತೀನಿ. ಇಲ್ಲ ಅಂದರೆ ಅತ್ತೆಮ್ಮನ ಕೈಗೆ ಸಿಕ್ಕಾಕೊಂಬಿಡ್ತಾ ಇದ್ದೆ, ಸಿಕ್ಕಾಕೊಂಡಿದ್ರೆ ಅಷ್ಟೇ ಕತೆ ಅಂತ ಹೇಳ್ತಾಳೆ ಗಂಗಾ. ಈಗ ಆಯ್ತಾಯ್ತು ಕತೆ, ಇವಾಗ ನಮ್ಮ ಕತೆ ಕೇಳ್ರಿ ಅಂತ ಹೇಳ್ತಾನೆ ರುದ್ರ. ಅಲ್ಲಿ ಶಂಕರ ಗೌರಿನ ಕಾಪಾಡ್ಬಿಟ್ಟ. ಈ ಕಡೆ ಗೌರಿ ಮನೆಗೆ ಬರ್ತಾಳೆ. ಮನೆಗೆ ಬಂದಾಗ ವಿಜಯ ಆರತಿ ತೆಗಿತಾರೆ ಮನೆಯವರೆಲ್ಲ ಸೇರಿ. ಗೆದ್ದು ಬಂದಿದೀಯ ಕಣೆ ಅಂತ ಹೇಳ್ತಾಳೆ ವಾಸಂತಿ. ಆಗ ಬೇರೆ ಯಾವ ವಿಷಯಕ್ಕಾಗಿದ್ರೂ ಇಷ್ಟೊಂದು ಸಂತೋಷವಾಗಿರ್ತಾ ಇರಲಿಲ್ಲ, ಆದರೆ ಇವತ್ತು ವಿಷಯನೇ ಬೇರೆ. ಮಾಡದೇ ಇರೋ ತಪ್ಪಿಗೆ ನೀನು ಮುಖಕ್ಕೆ ಮಸಿ ಬೀಳಿಸ್ಕೊಂಬಿಟ್ಟಿದ್ದೆ, ನೀನು ಕಳಂಕ ಹೊತ್ಕೊಂಡು ಕಂಗಾಲಾಗಿದ್ದೆ ನೀನು. ಇವತ್ತು ಅದೆಲ್ಲದಕ್ಕೂ ಮುಕ್ತಿ ಸಿಕ್ಕಿದೆ. ಮಸಿ ಮೆತ್ಕೊಂಡಿದ್ದ ಮಸಿ ಅಳಸೋಗಿದೆ. ಹಾಗೆ ಇದನ್ನು ನಾವು ಸಂಭ್ರಮ ಪಡಬೇಕು ಗೌರಿ, ಇದು ಎಂಥ ಒಳ್ಳೆಯ ವಿಷಯ, ಖುಷಿ ಕೊಡುವ ವಿಷಯ ಅಂತ ಹೇಳ್ತಾಳೆ ವಸಂತಿ. ನನ್ನ ಮಗಳು ಎಷ್ಟು ಒಳ್ಳೆಯವಳು, ನನ್ನ ಮಗಳು ಎಷ್ಟು ಪ್ರಾಮಾಣಿಕತೆಯವಳು ಅಂತ ಕೂಗಿ ಕೂಗಿ ಅಂತ ಹೇಳ್ಬೇಕನ್ನಿಸ್ತಿದೆ ಗೌರಿ ಪ್ರಪಂಚಕ್ಕೆ. ಅಷ್ಟು ಹೆಮ್ಮೆ ಆಗ್ತಿದೆ ನನಗೆ, ಅದಕ್ಕೆ ಈ ದೃಷ್ಟಿ ಎಲ್ಲ ತೆಗಿತಾ ಇರೋದು ಅಂತ ಹೇಳ್ತಾಳೆ ವಾಸಂತಿ. ಆಗ ಆನಂದ್ ಇದ್ಕೊಂಡು, ಹೌದಮ್ಮ ಗೌರಿ, ಇಂಥದನ್ನು ಖುಷಿ ಪಡದೆ ಇನ್ಯಾವುದನ್ನು ಖುಷಿ ಪಡಬೇಕು ಅಂತ ಹೇಳ್ತಾನೆ ಆನಂದ್. ಬಾ ಕಂದ ಬಾ ಅಂತ ಆನಂದ್ ಮನೆ ಒಳಕ್ಕೆ ಗೌರಿನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಕೋಳಿ ಚುರುಮುರಿ ಶಂಕರ ಇಬ್ಬರೂ ಮೂವರು ಮಾತಾಡ್ತಾ ನಿಂತಿರ್ತಾರೆ. ನೊಂದ್ಕೊಂಬೇಡ ಕಣಣ್ಣ, ನಾವು ಅಂದ್ಕೊಂಡಂಗೆ ಆಗಿದ್ದರೆ ಹೆಂಗೆಂಗೋ ಇರ್ತಿತ್ತು ಅಂತ ಹೇಳ್ತಾನೆ ಚುರುಮುರಿ. ಒಂದಂತೂ ನಿಜ ಅಣ್ಣ, ಪಾಪಿಗಳೇ ಯಾವತ್ತಿದ್ರೂ ಪಾಪಿಗಳೇ. ಆ ಡಾಕ್ಟ್ರನ್ನ ನೀವು ಹೊಡೆದಿದ್ದೀರಂತ ಅದಕ್ಕೆ ನಿಮ್ಮ ಮೇಲೆ ತಪ್ಪು ತಿಳ್ಕೊಂಡಿದ್ದಾರೆ. ಪಾಪಿಗಳು ಜೈಲಿಂದ ಹೊರಗಡೆ ಬಂದಿದ್ದಾರೆ. ಇದೆಂಥ ಕರ್ಮನಣ್ಣ. ಈ ಕಡೆ ಗಂಗಾ, ಶಂಕರ ಕಾಪಾಡ್ಬಿಟ್ನಾ? ಹ್ಞೂ ಅವನೇನೆ. ಶಂಕರ ಅವರು ಇನ್ನೂ ಗೌರಿಗೋಸ್ಕರ ಕಾಯ್ತಾ ಇದ್ದಾರ, ಅವಳಿಗೆ ಏನು ಆಗಕ್ಕೆ ಬಿಡಲ್ಲ ಇವರು, ಅವಳಿಗೋಸ್ಕರ ಇನ್ನೂ ಕಾಯ್ತಾ ಇದ್ದಾರಾ? ಸರಿ ಸರಿ, ವಿಷಯ ಗೊತ್ತಾಗಿತ್ತೆ ಸರಿ ನನಗೆ. ಹಾಗಾಗಿ ಎಷ್ಟು ದಿನ ಇವರು ಕಾಯ್ತಾರೋ ನಾನು ನೋಡ್ತೀನಿ ಅಂತ ಹೇಳ್ತಿರ್ತಾಳೆ ಗಂಗಾ. ಆ ಗೌರಿ DC ಆಗಿರೋವರೆಗೂ ಅವಳನ್ನ ಮುಟ್ಟೋಕ್ಕಾಗಲ್ಲ. ಒಂದು ಅವಳ ಪದವಿ ಹೋಗ್ಬೇಕು, ಇಲ್ಲ ಅಂದರೆ ಅವಳ ಪ್ರಾಣನೇ ಹೋಗ್ಬೇಕು. ಅದಕ್ಕೆ ಮೊದಲು ವ್ಯವಸ್ಥೆ ಮಾಡಿ. ಆ ಸಾಕ್ಷಿ ಹೇಳಿರೋ ವ್ಯಕ್ತಿ ಮೇಲೆ ಸುಳ್ಳಾರೋಪದ ಕೇಸಾಗುತ್ತೆ. ಆಗ ನಿಮ್ಮ ಹೆಸರು ಹೊರಗೆ ಬರುತ್ತೆ, ನನ್ನ ಹೆಸರು ಹೊರಗೆ ಬರುತ್ತೆ ಅಂತ ಹೇಳ್ತಾಳೆ ಗಂಗಾ. ನಮ್ಮ ಹೆಸರು ಹೊರಗೆ ಬರ್ಕೂಡ್ದು ಅಂತಂದರೆ ಆ ಸಾಕ್ಷಿದಾರನ ಪ್ರಾಣ ಇವತ್ತೇ ಹೋಗ್ಬೇಕು. ಆಗ ಶಿವರುದ್ರಪ್ಪ, ಹೌದಲ್ವೇ, ನಾನು ಇವತ್ತೇ ಅವನ್ನ ಪ್ರಾಣ ತೆಗಿತೀನಿ ಅಂತ ಹೇಳ್ತಾನೆ. ಬರೀ ಮುಗಿಸಿದ್ರೆ ಆಗೋಗಲ್ಲ, ಅದು ಕೊಲೆ ಅಂತ ಆಗಬಾರ್ದು, ಆತ್ಮಹತ್ಯೆ ಅಂತ ಹೇಳಬೇಕು. ಅದಕ್ಕೂ ಮುಂಚೆ ಆ ಸಾಕ್ಷಿದಾರನ ಕೈಯಲ್ಲಿ ಒಂದು ವಿಡಿಯೋ ಮಾಡಿಸಿ, DC madam ಮೇಲೆ ನಾನು ಸುಳ್ಳಾರೋಪ ಮಾಡಿದ್ದೀನಿ ಅಂತ. DC madam ಮೇಲೆ ನಾನು ಸುಳ್ಳಾರೋಪ ಮಾಡಿದ್ದೀನಿ, ಅವ್ರ ಮೇಲೆ ಸುಳ್ಳು ಕಂಪ್ಲೇಂಟ್ ಹಾಕಿದ್ದೀನಿ, ನನ್ನ ಈ ನೋವು ತಡ್ಕೊಳಕ್ಕಾಗ್ತಿಲ್ಲ ಅಂತ ಹೇಳಿ ಒಂದು ವಿಡಿಯೋ ಮಾಡಿಸಿ, ಆಮೇಲೆ ಅವನ ಕೆಲಸ ಮುಗಿಸಿ. ಈ ಕಡೆ ರುದ್ರ ನೀವು ಗುಡ್ಡು ಗುಡ್ಡು ಅಂತ ಹೇಳ್ತಿರ್ತಾನೆ. ನಮ್ಮ ತಲೆನಾಗ ಇಂಥ ವಿಷಯ ಎಲ್ಲ ಬರೋದೇ ಇಲ್ಲ, ನೀವು ಲಾಯರ್ ಎಲ್ಲ, ಅದಕ್ಕೆ ನಿಮ್ಮ ತಲೆಗೆ ತುಂಬ ದೊಡ್ಡ ದೊಡ್ಡ ವಿಷಯಗಳು ಬರ್ತವೆ ಅಂತ ಹೇಳ್ತಾನೆ ರುದ್ರ. ಅದಕ್ಕೆ ಅಲ್ವಾ ಈ ಗಂಗಾ ಕ್ರಿಮಿನಲ್ ಲಾಯರ್ ಆಗಿ ಇರೋದು. ಆಯಿತು ಬಿಡಮ್ಮ, ನಾವು ಈಗ ಫೋನಿಗ್ತೀರಿ ಅಂತ ಹೇಳ್ತಾನೆ ಶಿವರುದ್ರಪ್ಪ. ಈ ಕಡೆ ಗೌರಿ ಮನೆಗೆ ಬಂದಾಗ ನೀನು ಕ್ಲೀನ್ ಹ್ಯಾಂಡ್ ಅಂತ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ಅಂತ ಹೇಳ್ತಾಳೆ ವಿಜಿ. ಅಮ್ಮ ನಿಂಗೆ ಯಾಕೆ ಈ ಥರ ಎಲ್ಲ ಮಾಡ್ತಾರೆ ಅಂತ ಕೇಳ್ತಾಳೆ ಭುವಿ. ಅಮ್ಮ ನಿನ್ನ ಮಖಕ್ಕೆ ಮಸಿ ಅಂಟಿತ್ತು ಅಂತ ಕ್ಯಾನ್ಸಲ್ ಮಾಡಿದ್ರು. ಇವ್ರು ನೋಡಿದ್ರೆ ತುಂಬ ಖುಷಿಯಾಗಿದ್ದಾರಲ್ಲ, ಮೊನ್ನೆ ನಾನು ಪೇಂಟಿಂಗ್ ಮಾಡ್ತಿದ್ದೆ, ನನ್ನ ಮುಖಕ್ಕೆ ಕಪ್ಪು ಬಣ್ಣ ನನ್ನ ಮುಖಕ್ಕೆ ಮೆತ್ಕಂತು, ನಾನು ಹೋಗಿ ಸ್ನಾನ ಮಾಡ್ಕೊಂಬಂದೆ, ನನಗೆ ಯಾರೂ ಆರತಿನೇ ಮಾಡಿಲ್ಲಲ್ವಾ ಅಂತ ಕೇಳ್ತಾಳೆ ಭುವಿ. ಅಯ್ಯೋ ಅದಾಗಲ್ಲ ಕಂದ, ನೀನು ತಪ್ಪೇ ಮಾಡ್ದಿರ ನೀನು ತಪ್ಪು ಮಾಡಿದೀಯಾ ಅಂತಂದರೆ ಅದನ್ನು ನಿನಗೆ ಕಪ್ಪು ಮಸಿ ಮೆತ್ತಿದ್ದಾರೆ ಅಂತಾರೆ. ಈಗ ನಿನ್ನ ಮೇಲಿರೋ ಆರೋಪ ಹೋಯ್ತು ಅಂತಂದರೆ ಕಪ್ಪು ಮಸಿ ಹೋಯ್ತು ಅಂತ ಹೇಳ್ತಾರೆ. ಈಗ ಅರ್ಥ ಆಯಿತಾ? ಓ ಆಗ ಇದರ ಅರ್ಥ ಈಗ ಅರ್ಥ ಆಯಿತು. ನೀನು ಒಬ್ರಿಗೆ ಮಸಿ ಬೆಳೆದಿದ್ದೆಲ್ಲ ಅಂತ ಕೇಳ್ತಾಳೆ ಭುವಿ. ಯಾರಿಗೆ ಅಂತ ಕೇಳ್ತಾಳೆ ಗೌರಿ. ಆಗ ಹೇಳ್ತಾಳೆ ಭುವಿ ಇದ್ಕೊಂಡು, ನೀನು ಬ್ಯಾಡ್ ಬಾಯ್ಗೆ ಮಸಿ ಬೆಳೆದಿದ್ದೆಲ್ಲ ಅಂತ ಹೇಳ್ತಾಳೆ. ಏಯ್ ಏನೇ ಮಾತಾಡ್ತಾ ಇದೀಯಾ ಅಂತ ಗೌರಿ ಹೊಡೆಯೋದಕ್ಕೆ ಹೋಗುತ್ತಾಳೆ ಮಗುನ. ಆಗ ಆನಂದ್ ಇದ್ಕೊಂಡು ಗೌರಿ ಅಂತ ಜೋರಾಗಿ ಕಿರಿಸ್ತಾರೆ. ಆಗ ವಿಜಿ ಇದ್ಕೊಂಡು ಅವಳು ಹೇಳಿದ್ರಲ್ಲಿ ತಪ್ಪೇನಿದೆ, ನಿನಗೇನೋ ಅವಕಾಶ ಸಿಕ್ಕಿದೆ, ನಿನಗನ್ಕೊಂಡಿದ್ದ ಅಂಟ್ಕೊಂಡಿದ್ದ ಕಳಂಕ ಏನೋ ನೀನು ತೊಳ್ಕೊಂಡೆ, ಹಾಗೆಯೇ ಡೆವಿಲ್ವರೆಗೂ ಒಂದು ಚಾನ್ಸ್ ಸಿಗಬೇಕಿತ್ತಲ್ಲ ಅಂತ ಹೇಳ್ತಾಳೆ ವಿಜಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.